ವೀಕ್ಷಕರೇ, ನಾನು ನಾಗರಾಜ ಅಪ್ಪಸಂದ್ರ. ರಾಜ್ಯ ಪೊಲೀಸ್ ಇಲಾಖೆಗೆ ಇಡೀ ದೇಶದಲ್ಲೇ ಒಂದು ಉನ್ನತವಾದ ಗೌರವ ಇದೆ. ಆದರೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರೋ ವಿಡಿಯೋ ಒಂದನ್ನು ನೋಡಿದ್ರೆ ಇದು ನಿಜಕ್ಕೂ ನಮ್ಮ ರಾಜ್ಯ ಪೊಲೀಸ್ ಇಲಾಖೆಯ ಅನ್ನೋ ಒಂದು ಅನುಮಾನ ಶುರುವಾಗುತ್ತೆ. ಎಸ್, ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಹಲ್ಚಲನ್ನು ಎಬ್ಬಿಸಿರ್ತಕ್ಕಂಥ ಒಂದು ವಿಡಿಯೋ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ರಾಜ್ಯ ಪೊಲೀಸ್ ಇಲಾಖೆಗೆ ನಾನು ಈಗಾಗಲೇ ಹೇಳಿದಂತೆ ದೇಶದಲ್ಲಿ ಅತ್ಯುನ್ನತ ಗೌರವ ಇದೆ. ನ್ಯಾಯ ಪ್ರದಾನದ ವ್ಯವಸ್ಥೆಯಲ್ಲಿ ಇವರು ದೇಶದಲ್ಲೇ ನಂಬರ್ 1 ಸ್ಥಾನದಲ್ಲಿ ನಿಲ್ತಾರೆ ಅನ್ನೋ ಮಾತುಗಳು ಪದೇ ಪದೇ ಕೇಳಿದಾಗ ನಮ್ಮ ಪೊಲೀಸರ ಬಗ್ಗೆ ನಮಗೆ ಹೆಮ್ಮೆ ಅನಿಸುತ್ತೆ. ಆದರೆ ಇವತ್ತು ವೈರಲ್ ಆಗಿರ್ತಕ್ಕಂಥ ಒಂದು ವಿಡಿಯೋನ ನೀವು ನೋಡಿದ್ದೇ ಆದರೆ, ಅರೆ ಇವರ ನಮ್ಮ ಪೊಲೀಸರು ಅಂತೇಳಿ ಎಲ್ಲರೂ ಚೀ ಥೂ ಎನ್ನಬೇಕು ಅನ್ನೋ ರೀತಿಯಲ್ಲಿ ಈ ವಿಡಿಯೋ ಇರ್ತಕ್ಕಂಥದ್ದು. ಅದರಲ್ಲೂ ಒಬ್ಬ IPS ಅಧಿಕಾರಿಯಾಗಿರ್ತಕ್ಕಂಥ ಅಧಿಕಾರಿ ತನ್ನ ಚೇಂಬರ್ನಲ್ಲಿ ಕುಳಿತು ಸರಸ ಸಲ್ಲಾಪದಲ್ಲಿ ತೊಡಗಿರ್ತಕ್ಕಂಥ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲ್ಲನ್ನು ಎಬ್ಬಿಸ್ತಾ ಇದೆ. ಆದರೆ ಅದು ಖಂಡಿತವಾಗ್ಲೂ ಅವರದೇ ವಿಡಿಯೋನ ಅಥವಾ AI ಆಧಾರಿತವಾಗಿ ಸೃಷ್ಟಿಯಾಗಿರುವಂಥ ವಿಡಿಯೋನ ಅನ್ನೋದು ಇನ್ನಷ್ಟೇ ದೃಢೀಕರಣ ಆಗಬೇಕು. ಏನು ಸಂಬಂಧಪಟ್ಟ ಅಧಿಕಾರಿ ಈಗಾಗಲೇ ಈ ಒಂದು ವಿಡಿಯೋ ನನ್ನದಲ್ಲ, ಇದು ಸಂಪೂರ್ಣವಾಗಿ AI ಆಧಾರಿತ ಅಂತೇಳಿ ನಿರ್ಲಕ್ಷ್ಯವನ್ನು ಮಾಡಿದ್ದಾರೆ ಅಥವಾ ತಿರಸ್ಕಾರ ಮಾಡಿದ್ದಾರೆ, ಇದು ನನ್ನ ವಿಡಿಯೋ ಅಲ್ಲ ಅಂತಂತೇಳಿ. ಆದರೆ ಈ ಒಂದು ವೈರಲ್ ಆಗಿರ್ತಕ್ಕಂಥ ವಿಡಿಯೋದಲ್ಲಿರ್ತಕ್ಕಂಥದ್ದು ಅಂತೇಳಿ ಎಣಿಸ್ತಾ ಇರ್ತಕ್ಕಂಥದ್ದು ಕೆ ರಾಮಚಂದ್ರ ರಾವ್. ನಿಮಗೆ ಈ ಹಿಂದೆ ರನ್ಯಾ ರಾವ್ ಪ್ರಕರಣ ಎಲ್ರಿಗೂ ನೆನಪಿರಲೇಬೇಕು. ಯಾಕಂತಂದರೆ ಸಾಕಷ್ಟು ಚಿನ್ನವನ್ನು ವಿದೇಶಗಳಿಂದ ಭಾರತಕ್ಕೆ ಸುಂಕವನ್ನು ವಂಚಿಸಿ ತರ್ತಾ ಇದ್ದಂಥ ಪ್ರಕರಣದಲ್ಲಿ ನಟಿ ರನ್ಯಾ ರಾವ್ ಬಂಧನ ಆಗಿತ್ತು. ಆ ರನ್ಯಾ ರಾವ್ ಅವರ ಮಲತಂದೆಯಾಗಿರ್ತಕ್ಕಂಥ ಕೆ ರಾಮಚಂದ್ರ ರಾವ್ ಅವರ ವಿಡಿಯೋ ಇದು ಅಂತೇಳಿ ಈಗ ಚರ್ಚೆಗಳು ಆರಂಭ ಆಗಿರ್ತಕ್ಕಂಥದ್ದು. ಅಸಲಿಗೆ ಇವರು ಖಾಕಿ ಡ್ರೆಸ್ನಲ್ಲೇ ತಮ್ಮ ಚೇಂಬರ್ನಲ್ಲಿ ಕುಳಿತು ಕೆಲವು ಯುವತಿಯರು ಅಥವಾ ಮಹಿಳೆಯರ ಜೊತೆ ಸರಸ ಸಲ್ಲಾಪದಲ್ಲಿ ತೊಡಗಿರ್ತಕ್ಕಂಥ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ಇದನ್ನ ಒಂದು ಕಡೆ ರಾಮಚಂದ್ರ ರಾವ್ ಅವರು ಇದು ನನ್ನದಲ್ಲ, ಇದು ಸಂಪೂರ್ಣವಾಗಿ AI ಆಧಾರಿತವಾಗಿ ಸೃಷ್ಟಿಯಾಗಿರ್ತಕ್ಕಂಥದ್ದು ಅಂತೇಳಿ ಕೆಲವರು ಹೇಳ್ತಾ ಇದ್ರೆ, ಇನ್ನೂ ಕೆಲವರು ಆ ಕಚೇರಿ ಇರ್ಬೋದು, ಆ ಬ್ಯಾಕ್ಗ್ರೌಂಡ್, ಅವ್ರು ಕೂತಿರ್ತಕ್ಕಂಥ ಬ್ಯಾಕ್ಗ್ರೌಂಡ್ ಇರ್ಬೋದು, ಇದೆಲ್ಲವೂ ಅವರ ಕಚೇರಿಗಳಿಗೆ ಸಂಬಂಧಿಸಿದ ಆಗಿದೆ ಅಂತೇಳಿ ಕೆಲವರು ವಾದವನ್ನು ಮುಂದೆ ಇಡ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ರಾಜ್ಯ ಪೊಲೀಸ್ ಇಲಾಖೆಗೆ ಇಡೀ ದೇಶದಲ್ಲಿ ಒಂದು ಉನ್ನತ ಗೌರವ ಇದೆ ಅಂದುಕೊಳ್ಳುವಾಗಲೇ ಈ ರೀತಿಯಾಗಿ ಹಲ್ಚಲ್ಲೆಬ್ಬಿಸುವಂಥ ವಿಡಿಯೋ ವೈರಲ್ ಆಗ್ತಾ ಇರ್ತಕ್ಕಂಥದ್ದು ಸಾಕಷ್ಟು ಮುಜುಗರವನ್ನು ರಾಜ್ಯ ಪೊಲೀಸ್ ಇಲಾಖೆಗೆ ತಂದೊಡ್ಡಿರ್ತಕ್ಕಂಥದ್ದು.
ಇನ್ನು ರಾಮಚಂದ್ರ ರಾವ್ ಅವರ ವಿಡಿಯೋ ವೈರಲ್ ಆಗ್ತಾ ಇದ್ದಂಗೆ ಈ ಹಿಂದೆ ಏನು ರನ್ಯಾರಾವ್ ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ ಆಕೆ ಬಂಧನ ಆದ ಬಳಿಕ ಅವರನ್ನು ಸಾಕಷ್ಟು ಕಾಲ ರಜೆ ಮೇಲೆ ಕಳಿಸಲಾಗಿತ್ತು. ಅವರಿಗೆ ಯಾವುದೇ ರೀತಿಯ ಪೋಸ್ಟಿಂಗನ್ನು ಕೊಟ್ಟಿರಲಿಲ್ಲ. ಇತ್ತೀಚೆಗಷ್ಟೇ ಪೋಸ್ಟಿಂಗನ್ನು ನೀಡಲಾಗಿತ್ತು. ಈಗ ಮತ್ತೊಂದು ವಿವಾದ ಈಗ ಅವರ ಮೈ ಮೇಲೆ ಬಂದಿರತಕ್ಕಂಥದ್ದು. ಅವರೇನೋ ನಿರಾಕರಣೆಯನ್ನು ಮಾಡಿದ್ದಾರೆ, ಆದರೆ ಅಲ್ಲಿರ್ತಕ್ಕಂಥ ವಸ್ತುಸ್ಥಿತಿಯನ್ನು ನೋಡ್ತಾ ಇದ್ದರೆ ನಿಜಕ್ಕೂ ಇದು ಯಾವ ರಾಮಚಂದ್ರ ರಾವ್ ಅಲ್ಲ ಅಂತಂದರೆ ಪೊಲೀಸ್ ಇಲಾಖೆಯಲ್ಲಿ ಆಗುವಂಥ ಅಥವಾ ಪೊಲೀಸ್ ಒಬ್ಬ IPS ಅಧಿಕಾರಿ ಕಚೇರಿ ಒಳಗಡೆ ವಿಡಿಯೋವನ್ನು ಶೂಟ್ ಮಾಡಿದವರು ಯಾರು, ಶೂಟ್ ಮಾಡಿ ಆ ವಿಡಿಯೋವನ್ನು ಬಹಿರಂಗಗೊಳಿಸಿರೋದಂಥದ್ದು ಯಾರು, ಆ ಬಹಿರಂಗ ಮಾಡಿರೋ ಹಿಂದಿನ ಉದ್ದೇಶ ಏನು, ಇವುಗಳ ಬಗ್ಗೆ ಸಾಕಷ್ಟು ಅನುಮಾನಗಳು ಸೃಷ್ಟಿಯಾಗ್ತಾ ಇರ್ತಕ್ಕಂಥದ್ದು. ಇದರ ಬಗ್ಗೆ ಈಗಾಗಲೇ ರಾಮಚಂದ್ರ ರಾವ್ ಪ್ರತಿಕ್ರಿಯೆಯನ್ನು ನೀಡಿ ಇದು ನನ್ನದಲ್ಲ ಅಂತ ಹೇಳಿದ್ದಾರೆ. ಹಾಗಾದರೆ ಅವ್ರು ಹೋಗಿ ಕಂಪ್ಲೇಂಟನ್ನು ಕೊಡ್ತಾರಾ, ಈ ಒಂದು ವಿಡಿಯೋದ ಮೂಲವನ್ನು ಪತ್ತೆ ಹಚ್ಚಿ ಅಂತೇಳಿ ಕಂಪ್ಲೇಂಟ್ ಕೊಡ್ತಾರಾ ಅಂತಂದರೆ ಇದುವರೆಗೂ ಸದ್ಯಕ್ಕೆ ರಾಮಚಂದ್ರ ರಾವ್ ದೂರನ್ನು ನೀಡಿರೋದ್ರ ಬಗ್ಗೆ ಎಲ್ಲೂ ಸಹ ಮಾಹಿತಿಗಳು ಲಭ್ಯ ಆಗ್ತಾ ಇಲ್ಲ. ಒಟ್ಟಾರೆಯಾಗಿ ರಾಜ್ಯ ಪೊಲೀಸ್ ಇಲಾಖೆ ಬಗ್ಗೆ ಇಡೀ ದೇಶ ಏನು ಗೌರವದಿಂದ ನೋಡುತ್ತೆ, ಅಂಥ ಹೊತ್ತಿನಲ್ಲಿ ಈಗ ಒಬ್ಬ IPS ಅಧಿಕಾರಿದು ಎನ್ನಲಾದಂಥ ಖಾಸಗಿ ವಿಡಿಯೋ ವೈರಲ್ ಆಗ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಪೊಲೀಸ್ ಇಲಾಖೆಗೆ ಒಂದು ದೊಡ್ಡ ತಲೆನೋವಾಗಿ ಪರಿಣಮಿಸುವ ಎಲ್ಲ ಸಾಧ್ಯತೆ ಇರ್ತಕ್ಕಂಥದ್ದು. ಅಲ್ಲದೆ ಮೊನ್ನೆಯಷ್ಟೇ CM Siddaramaiah, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಒಂದು ಸಭೆಯನ್ನು ನಡೆಸಿದ್ರು ಹಿರಿಯ ಅಧಿಕಾರಿಗಳ ಜೊತೆ, ಕ್ರೈಮ್ ರಿವ್ಯೂ ಮೀಟಿಂಗ್. ಇಲ್ಲಿ ಬಹಳ ಸ್ಪಷ್ಟವಾಗಿ ಒಂದು ಸಂದೇಶವನ್ನು ಕೊಡ್ತಾ ಇದ್ರು, ಯಾವುದೇ ಕಾರಣಕ್ಕೂ ಹಿರಿಯ ಅಧಿಕಾರಿಗಳು ಅಥವಾ ಪೊಲೀಸರು ಕ್ರೈಮ್ನಲ್ಲಿ ತೊಡಗಿಸ್ಕೊಂಡ್ರೆ ಅದು ಅಕ್ಷಮ್ಯ ಅಪರಾಧ, ಅದನ್ನು ಕ್ಷಮಿಸೋದಕ್ಕೆ ಆಗೋದಿಲ್ಲ ಅಂತೇಳಿ ಖುದ್ದು ಈ ರಾಜ್ಯದ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಸೂಚನೆ ಕೊಟ್ಟ ಬೆನ್ನಲ್ಲೇ ಇಂಥ ವಿಡಿಯೋ ವೈರಲ್ ಆಗ್ತಾ ಇರ್ತಕ್ಕಂಥದ್ದು ಸಾಕಷ್ಟು ಅವಮಾನಕ್ಕೆ ತುತ್ತಾಗ್ತಾ ಇರ್ತಕ್ಕಂಥದ್ದು ಒಂದು ಬೆಳವಣಿಗೆ. ಜೊತೆಗೆ ಇತ್ತೀಚೆಗೆ ಕ್ರಿಮಿನಲ್ ಪ್ರಕರಣಗಳಲ್ಲಿ ಪೊಲೀಸರು ಸಿಕ್ಕಿಬೀಳ್ತಾ ಇದ್ರು. ಇದರಿಂದಾಗಿ ಪೊಲೀಸರಿಗೆ ಸಾಕಷ್ಟು ತೊಂದರೆ ಆಗಿತ್ತು ಅಥವಾ ತಲೆ ತಗ್ಗಿಸುವ ರೀತಿ ಆಗಿತ್ತು. ಇದು ಒಂದು ಬೆಳವಣಿಗೆ. ಆದರೆ ಮಹಾರಾಷ್ಟ್ರ ಪೊಲೀಸರು ಪದೇ ಪದೇ ಬಂದು ಬೆಂಗಳೂರಿನಲ್ಲಿ ಡ್ರಗ್ಸ್ ಫ್ಯಾಕ್ಟ್ರಿಗಳನ್ನು ಪತ್ತೆ ಹಚ್ಚುತ್ತಾ ಇದ್ರು. ಇದು ಕೂಡ ಒಂದು ರೀತಿಯಲ್ಲಿ ರಾಜ್ಯ ಪೊಲೀಸರು ಅಥವಾ ಬೆಂಗಳೂರು ಪೊಲೀಸರು ತಲೆ ತಗ್ಗಿಸೋ ರೀತಿ ಮಾಡ್ತಾ ಇತ್ತು. ಇದರಗಳ ನಡುವೆ ಈಗ ರಾಮಚಂದ್ರ ರಾವ್ ಅವರದ್ದು ಎನ್ನಲಾದಂಥ ವಿಡಿಯೋ ವೈರಲ್ ಆಗ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಪೊಲೀಸ್ ಇಲಾಖೆ ತಲೆ ತಗ್ಗಿಸುವಂಥ ಮತ್ತು ಪೊಲೀಸರು ಈ ಕಡೆ ತಿರುಗಿ ನೋಡುವಂತಹ ಮತ್ತು ರಾಜ್ಯದ ಎಲ್ಲ ಜನರು ಮಾತಾಡುವಂತೆ ಮಾಡಿರ್ತಕ್ಕಂಥದ್ದು. ಈಗ ಇರ್ತಕ್ಕಂಥ ಏಕಮಾತ್ರ ಪ್ರಶ್ನೆ ಅಂತಂದರೆ, ಈ ವಿಡಿಯೋ ತಮ್ಮದಲ್ಲದೆ ಆದಮೇಲೆ ರಾಮಚಂದ್ರ ರಾವ್ ಹೋಗಿ ದೂರು ಕೊಡ್ತಾರಾ? ಈ ವಿಡಿಯೋದಲ್ಲಿ ಇರೋಂಥವ್ರು ಯಾರು? ಇದನ್ನು ಪತ್ತೆ ಹಚ್ಚುವ ಕೆಲಸ ಆಗುತ್ತಾ ಅಥವಾ ರಾಮಚಂದ್ರ ರಾವ್ ಅವರ ವಿಡಿಯೋ ಅಂತೇಳಿ ರುಜುವಾತಾಗುತ್ತಾ ಅನ್ನೋದನ್ನು ಕಾಲವೇ ಉತ್ತರ ಕೊಡಬೇಕಾಗಿರ್ತಕ್ಕಂಥದ್ದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ಕೂಡಲೇ Newsbit.live subscribe ಆಗಿ ಇದೇ ರೀತಿಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Newsbit.live.